Gavisiddeshwara ಮಠದ ಜಾತ್ರಾ ಮಹೋತ್ಸವ ಅಂಗವಾಗಿ ಕೊಪ್ಪಳದಲ್ಲಿ ಸಂಭ್ರಮ ಮನೆ ಮಾಡಿದ್ದರೆ, ಕೊಪ್ಪಳ ಸುತ್ತಮುತ್ತದ ಹಳ್ಳಿಗಳಲ್ಲಿ ರೊಟ್ಟಿ ಹಬ್ಬದ ಪುಳಕ ಕಂಡು ಬರ್ತಾ ಇದೆ. ಇಡೀ ದಿನ ದುಡಿದು ದಣಿಯುವಂಥ ಮಹಿಳೆಯರು ಸಂಜೆ ಆದ ತಕ್ಷಣವೇ ದೇವಸ್ಥಾನದ ಮುಂದೆ ಅಥವಾ ಊರಿನ ವಿಶಾಲವಾದ ಜಾಗದಲ್ಲಿ ಬಂದು ಸಾಮೂಹಿಕವಾಗಿ ಜೋಳದ ರೊಟ್ಟಿಗಳನ್ನು ತಟ್ಟಿ ಗವಿಮಠಕ್ಕೆ ಅರ್ಪಣೆ ಮಾಡುತ್ತಾರೆ. ಈ ಇಡೀ ಗ್ರಾಮಸ್ಥರ ಈ ಶ್ರಮ ಸಂಸ್ಕೃತಿಯ ಬೇರು ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ.
ದಕ್ಷಿಣ ಭಾರತದ ಕುಂಭಮೇಳ ಎಂದ ಹೆಸರಾದ ಗವಿಸಿದ್ಧೇಶ್ವರ ಮಠದ ಜಾತ್ರೆಯ ಅಂಗವಾಗಿ ಮಹಾರಥೋತ್ಸವಕ್ಕೂ ಮೊದಲು ಕೊಪ್ಪಳದ ಸುತ್ತಲಿನ ಊರುಗಳಲ್ಲಿ ಜೋಳದ ರೊಟ್ಟಿಯ ಸದ್ದು ಮಾರ್ದನಿಸುತ್ತದೆ.
ನಿಮ್ಮ ಹೊಟ್ಯಾಗ ಈ ರೊಟ್ಟಿ ಸಪ್ಪಳ ಆದ್ಮೇಲೆ ಎಲ್ಲ ಕಡೆನೂ ಸಪ್ಪಳಾಗತ್ತ ಅಷ್ಟು ನಿಮ್ದಿಂದೆಲ್ಲ ಮಾಡಿದ್ ನೋಡಿದ ಕೂಡಲೇ ಎಲ್ಲ ಕಡೆನೂ ಜನ ಅತಿ ಜಾಸ್ತಿ ಶುಭ ಆಯ್ತು. ಇನ್ನೊಂದು ಹಳ್ಳಿಯ ಪ್ರೇರಣೆಗಳು, ನಿಮ್ಮೆಲ್ಲ ಹಿರಿಯರು, ಯುವಕರು, ತಾಯಂದಿರು, ಮಕ್ಕಳು. ಅಲ್ಲಿ ತೇರ್ ಇನ್ನೂ ಒಂದು ವಾರ ಇರ್ತೈತಿ. ನಿಮ್ಮ ಊರಾಗ ಮೊದ್ಲ ಎಳ್ದು ಬಿಡ್ತಾನೆ ಗವಿಸಿದ್ದಪ್ಪ ಜಾತ್ರೆ ಮೊದ್ಲ ಶುರು ಮಾಡಿ ಅಂತ.
ಗವಿಮಠದ ಜಾತ್ರೆ ಎಂದರೆ ಸುತ್ತಲಿನ ಹಳ್ಳಿಗಳ ಜನರಿಗೆ ತಮ್ಮೂರಿನ ಹಬ್ಬ ಎನ್ನುವ ಸಂಭ್ರಮವಿರುತ್ತದೆ. ಕೊರೆಯುವ ಚಳಿಯನ್ನು ಲೆಕ್ಕಿಸದೆ ತಮ್ಮೂರಿನ ದೇವಸ್ಥಾನ ಅಥವಾ ವಿಶಾಲವಾದ ಮೈದಾನದಲ್ಲಿ ನೂರಾರು ಕಲ್ಲಿನ ಒಲೆಗಳನ್ನು ಹೂಡಿ ಕಟ್ಟಿಗೆ ಮೂಲಕ ಜೋಳದ ರೊಟ್ಟಿಗಳನ್ನು ತಯಾರಿಸುತ್ತಾರೆ. ಜಾತ್ರೆ ಸಮೀಪಿಸುತ್ತಿದ್ದಂತೆಯೇ ರೊಟ್ಟಿ ಸದ್ದು ಜೋರಾಗಿಯೇ ಇರುತ್ತದೆ. ಕೊಪ್ಪಳ ತಾಲೂಕಿನ ಕಿನ್ನಾಳ, ಹಟ್ಟಿ, ಹಟ್ಟಿ ಕ್ರಾಸ್, ಇರಕಲ್ಲಗಡ ಹೀಗೆ ಅನೇಕ ಊರುಗಳಲ್ಲಿ ಮಹಿಳೆಯರು ದಿನಪೂರ್ತಿ ದುಡಿದು ದಣಿದು ಬಂದರೂ ಗವಿಮಠದ ಜಾತ್ರೆಗೆ ರೊಟ್ಟಿ ತಟ್ಟುವ ಸೇವೆಗೆ ಮಾತ್ರ ಯಾವ ದಣಿವೂ ಸಮಸ್ಯೆಯಾಗುವುದಿಲ್ಲ. ಪ್ರತಿ ಊರಿನಿಂದ ಕನಿಷ್ಠ ಹತ್ತರಿಂದ ಹದಿನೈದು ಸಾವಿರ ರೊಟ್ಟಿಗಳು ತಯಾರಾಗಿ ಅವುಗಳನ್ನು ಮೆರವಣಿಗೆ ಮೂಲಕ ಸಂಭ್ರಮದಿಂದ ಗವಿಮಠಕ್ಕೆ ತೆಗೆದುಕೊಂಡು ಹೋಗುವುದು ಮೊದಲಿನಿಂದಲೂ ನಡೆದುಕೊಂಡು ಬಂದಿದೆ.
ನಮ್ಮ ಹಟ್ಟಿ ಗ್ರಾಮದಲ್ಲಿ ಈಗಾಗಲೇ ಸುಮಾರು ಒಂದು ಹದಿನೈದು ವರ್ಷದಿಂದ ನಾವು ರೊಟ್ಟಿ ಮಾಡಿಕೊಳ್ತಾನೆ ಬಂದಿದ್ದೀವಿ. ಪ್ರತಿ ವರ್ಷ ಗವಿಮಠದ ಅಜ್ಜರ ಜಾತ್ರೆಗೆ ನಮ್ಮೂರಿನಿಂದ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಒಂದು ಕ್ವಿಂಟಲ್, ಆಮೇಲೆ ಆಗ ಬೆಳ್ತಾ ಬರ್ತಾ ಒಂದೂವರೆ ಕ್ವಿಂಟಲ್, ಎರಡು ಕ್ವಿಂಟಲ್ ಅಂದು ಈಗ ಎರಡೂವರೆ ಕ್ವಿಂಟಲಿಗೆ ಬಂದೀವಿ. ಮಠಕ್ಕೆ ರೊಟ್ಟಿ ಮತ್ತು ಅದರ ಜೊತೆಗೆ ನಾವು ಒಂದು ನಾಲ್ಕು ಗಾಡಿ ಕಟ್ಟಿಗೆನೂ ಕೂಡ ವ್ಯವಸ್ಥೆ ಮಾಡ್ತೀವಿ. ಅಂದಾಜು ಇವತ್ತು ಈ ವರ್ಷ ಒಂದು ಹತ್ತು ಸಾವಿರ ರೊಟ್ಟಿ, ಅದ್ರ ಜೊತೆಗೆ ಒಂದು ಗಾಡಿ ದವಸ ಧಾನ್ಯಗಳಾಕವ, ಮೆಕ್ಕೆಜೋಳ ಇರ್ಬೋದು, ಸಜ್ಜೆ ಇರ್ಬೋದು, ಇವತ್ತು ನೆಲ್ಲು ಇರ್ಬೋದು, ಎಲ್ಲವೂ ಕೂಡ ಅದನ್ನು ಕೂಡ ಗುಡಿಗೆ ತಂದು ನಮ್ಮೆಲ್ಲರೂ ಪ್ರತಿಯೊಂದು ಮನೆಯಿಂದನೂ ಹಾಕ್ತಾರೆ. ಅದರಂತೆ ನಾವೆಲ್ಲರೂ ಕೂಡ ನಮ್ಮೂರಿನವ್ರು ಹೆಣ್ಮಕ್ಳು, ಗಂಡು ಮಕ್ಕಳು, ಮಕ್ಕಳು ಸೇರಿ ಎಲ್ಲರೂ ಸೇರಿ ಹಿರಿಯರು ಸೇರಿ ನಾವು ಸೇವೆಯನ್ನು ಮಾಡ್ತಾಯಿದ್ದೀವಿ ಗವಿ ಗವಿಸಿದ್ದಪ್ಪ ಅಜ್ಜನ ಜಾತ್ರೆಗೆ ಅಂತ.
ವಿಶೇಷವೆಂದರೆ ಮಹಿಳೆಯರು ಸಂಜೆಯಾಗುತ್ತಿದ್ದಂತೆ ರೊಟ್ಟಿ ತಯಾರಿಸಲು ಆರಂಭಿಸಿದರೆ ಎಷ್ಟೇ ಸಮಯವಾದರೂ ತಮ್ಮ ಪಾಲಿನ ರೊಟ್ಟಿ ತಯಾರಿ ಕೆಲಸ ಪೂರ್ಣಗೊಳಿಸುವ ತನಕ ವಿರಮಿಸುವುದಿಲ್ಲ.
ಗವಿಸಿದ್ದಪ್ಪನವರು ಬಂದು ಇಲ್ಲಿ ಪಾದ ಹಾಕಿದಾಗ ರೊಟ್ಟಿಯನ್ನು ಹಟ್ಟಿ ಗ್ರಾಮದಲ್ಲಿ ಎಲ್ಲ ಜನಸಂಖ್ಯೆ ಕೂಡಿ ರೊಟ್ಟಿಯನ್ನು ಮಾಡಿ ಮಠಕ್ಕನ್ನು ಕಳಿಸುವರು. ಸಂತೋಷದಿಂದ ಅಜ್ಜರ ಪಾದದಿಂದ ಎಲ್ಲದು ಕಂಡು ಇನ್ನಾದರೂ ನಮಗೆ ಒಳ್ಳೇದು ಮಾಡಪ್ಪ ಅಂಥೇಳಿ ಎಂದು ಬೇಡ್ಕೊಳ್ಳೋರು.
ಒಂದು ಹತ್ತು ಹದಿನೈದು ವರ್ಷದಿಂದ ಮಾಡಕತ್ತೀವಿ ರೀ. ಈಗ ಒಂದು ಲಾಕ್ಡೌನ್ ಆದಲ್ಲಿದ್ದ ಮನ್ಯಾಗ ಮಾಡಕತ್ತಿದ್ದೀವಿ ರೀ. ಮತ್ತು ಹೊಳ್ಳಿ ಇಲ್ಲಿ ಮಾಡಕ್ಕೆ ಇದು ಮಾಡೀವಿ ರೀ. ನಮಗೆ ಚಲೋ ಆಗೈತೆ ರೀ ಅಜ್ಜನ ಜಾತ್ರೆದೆಲ್ಲ.
ಗವಿಮಠದ ಜಾತ್ರೆ ನೆಪದಲ್ಲಿ ಎಲ್ಲ ಸಮುದಾಯಗಳ, ಎಲ್ಲ ಪಂಥಗಳ ಜನ ಒಂದಾಗಿ ಒಂದೆಡೆ ಸೇರಿ ರೊಟ್ಟಿ ತಯಾರಿಸಿ ಭಾವೈಕ್ಯದ ಸಂದೇಶವನ್ನು ಸಾರುತ್ತಿದ್ದಾರೆ. ಇದು ಊರ ಜನರ ನಡುವಿನ ಬಾಂಧವ್ಯವನ್ನು ಗಟ್ಟಿಗೊಳಿಸಿದೆ. ಗ್ರಾಮದ ಅಭಿವೃದ್ಧಿಗೂ ವೇದಿಕೆ ಒದಗಿಸುತ್ತಿದೆ.
ಯಾವುದೇ ಭೇದ ಭಾವ ಇಲ್ಲದೆ, ಯಾವುದೇ ಜಾತಿ ಧರ್ಮ ಯಾವುದೇ ಇಲ್ಲದೆ, ದೊಡ್ಡವರು ಮತ್ತು ಚಿಕ್ಕವರು ಸಂತೋಷವಾಗಿ ಪ್ರತಿ ವರ್ಷ ಸುಮಾರು ಎರಡು ಸಾವಿರದ ಹನ್ನೆರಡರಿಂದ ನಿರಂತರವಾಗಿ ನಡೆಯುತ್ತಿದೆ.
ನಮ್ಮ ಗ್ರಾಮದ ಐದು ವರ್ಷದ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಸಹ ಶ್ರಮಪಟ್ಟು ಇಲ್ಲಿ ರೊಟ್ಟಿ ಸುಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ.
ಗ್ರಾಮದ ಜನ ತಮಗೆ ಸಾಧ್ಯವಾದಷ್ಟು ಹಣ ಸಂಗ್ರಹಿಸಿ ರೊಟ್ಟಿ ತಯಾರಿಸಲು ಬೇಕಾದ ಸಾಮಗ್ರಿ ಖರೀದಿಸುತ್ತಾರೆ. ಆರ್ಥಿಕವಾಗಿ ಅನುಕೂಲವಿದ್ದವರು ಕ್ವಿಂಟಲ್ ಲೆಕ್ಕದಲ್ಲಿ ಜೋಳ ದಾನವಾಗಿ ಕೊಡುತ್ತಾರೆ. ಈ ವರ್ಷ ಹಟ್ಟಿ ಗ್ರಾಮವೊಂದರಲ್ಲೇ ಎರಡೂವರೆ ಕ್ವಿಂಟಲ್ನಷ್ಟು ಜೋಳದ ರೊಟ್ಟಿ ತಯಾರಿಸಲಾಗಿದೆ. ಹೀಗೆ ಮನೆ ಮನೆಗಳಿಂದ ಪ್ರತಿ ಊರಿನಲ್ಲಿ ತಯಾರಾಗುವ ಜೋಳದ ರೊಟ್ಟಿಗಳು ಗವಿಮಠದ ಮಹಾದಾಸೋಹದ ಮನೆಯಲ್ಲಿ ಒಂದೆಡೆ ಸೇರುತ್ತವೆ. ಈ ವರ್ಷ ಭಕ್ತರಿಂದಲೇ ಕನಿಷ್ಠ ಹದಿನೈದರಿಂದ ಹದಿನೆಂಟು ಲಕ್ಷ ಜೋಳದ ರೊಟ್ಟಿಗಳು ಸಂಗ್ರಹವಾಗುವ ನಿರೀಕ್ಷೆ ಇದೆ ಎನ್ನುತ್ತಾರೆ ಗವಿಮಠದ ಸಿಬ್ಬಂದಿ. ಈ ಸಲದ ಗವಿಮಠದ ಮಹಾರಥೋತ್ಸವ ಜನವರಿ ಐದರಂದು ನಡೆಯಲಿದೆ.